Friends, welcome to our YouTube channel. ನೋಡಿ, ಇಂದಿನಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿದ್ದಾವೆ. ಯಾವ್ಯಾವೆಲ್ಲ ಪೋಸ್ಟ್ಗೆ ನೋಡಿ, FDA, SDA, Group C and AE, JE, librarian, conductor, revenue inspector etcetera ಪೋಸ್ಟ್ಗಳಿಗೆ 700ಕ್ಕಿಂತನೂ ಅಧಿಕ ಪೋಸ್ಟ್ಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA 2025-2026ರ ಒಂದು ಅಧಿಸೂಚನೆಗಳನ್ನು ಹೊರಡಿಸಿದೆ. ಆ್ಯಂಡ್ ಲಾಸ್ಟ್ ಟೈಮ್ 4 ದಿನದ ಹಿಂದೆ ಕೂಡ ನಾನು ಇದ್ರ ಮೇಲೆ ವಿಡಿಯೋ ಮಾಡಿದ್ದೆ. ಅದಕ್ಕೆ ಭಾಳ ಜನ ಫೇಕ್ ವಿಡಿಯೋ, ಆ ವಿಡಿಯೋ, ಈ ವಿಡಿಯೋ ಅಂತ ಕೂಡ ಹೇಳಿದ್ರಿ. ಆವಾಗಲೇ ನಾನು ವಿಡಿಯೋದೊಳಗೆ ಹೇಳಿದ್ದೀನಿ, ಗೆಜೆಟೆಡಲ್ಲಿ ಅದನ್ನು ನೀಡಿರುವಂಥದ್ದು. ಸೊ ಆದ್ದರಿಂದ you have to believe guys. See, ಇವತ್ತು ಅಪ್ಲಿಕೇಶನ್ನೇ ಪ್ರಾರಂಭ ಆಗಿದೆ. 9/10/2025ರಿಂದ ಅಪ್ಲಿಕೇಶನ್ಗಳೇ ಪ್ರಾರಂಭ ಆಗಿದ್ದಾವೆ. ಟೋಟಲ್ ನೋಡಿ, ವಿವಿಧ ಹುದ್ದೆಗಳು ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕ 387, 322 ಟೋಟಲ್ ಆಗಿ ಈ ಎಲ್ಲ ಇಲಾಖೆಯಲ್ಲಿ FDA, SDA, Group C and Group B ಈ ಎಲ್ಲ ಒಂದು ಹುದ್ದೆಗಳು ಸೇರಿ 700ಕ್ಕೂ ಅಧಿಕ ಹುದ್ದೆಗಳಿದ್ದಾವೆ. ಆ್ಯಂಡ್ KEA ಅಧಿಸೂಚನೆ ಫೈನಲಿ ಹೊರಡಿಸಿದೆ. ಓಕೆ, ಇವತ್ತಿಂದ ನೀವು ಎಲ್ಲರೂ ಅಪ್ಲೈ ಮಾಡಬಹುದು. ಅಪ್ಲಿಕೇಶನ್ ಓಪನ್ ಇದೆ. ಒಂದು ನನ್ನ ರಿಕ್ವೆಸ್ಟ್ ಏನಿದೆ ಅಂದರೆ, ಒಂದು ವಾರ ಆದರೂ ಅಪ್ಲೈ ಮಾಡಬೇಡ್ರಿ ಗೈಸ್. ಸಾಮಾನ್ಯ ವರ್ಗದವ್ರಿಗೆ ಫೀಸ್ 750 ರೂಪಾಯಿ ಇಟ್ಟಿದ್ದಾರೆ. ಓಕೆ, ಈವನ್ ನಾನು ಕೂಡ ಟ್ವಿಟರಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ ಟ್ವೀಟ್ಗಳನ್ನ ಮಾಡಿದ್ದೀನಿ. ಆ್ಯಂಡ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೂ 500 ರೂಪಾಯಿ ಇಟ್ಟಿದ್ದಾರೆ. ಆ್ಯಂಡ್ ವಿಕಲಚೇತನಿಗೆ 250 ರುಪೀಸ್ ಇಟ್ಟಿದ್ದಾರೆ. ಒಂದನೇದು 4-5 ವರ್ಷಗಳಿಂದ ಕಾಲ್ಫಾರ್ಮ್ ಮಾಡಿಲ್ಲ. ವಿದ್ಯಾರ್ಥಿಗಳ ದೃಷ್ಟಿಯಿಂದ 750 ರೂಪಾಯಿ ಡೆಫಿನೆಟ್ಲಿ ಜಾಸ್ತಿ ಆಗುತ್ತೆ ಅಪ್ಲಿಕೇಶನ್ಗಾಗಿ. ಇವರು ಮತ್ತೆ ಎಕ್ಸಾಮ್ನ ಬೇಕಾ ಬಿಟ್ಟು ಸೆಂಟರ್ಗಳಲ್ಲಿ ಕೊಡ್ತಾರೆ. ಆ್ಯಂಡ್ ಡೆಫಿನೆಟ್ಲಿ ಇವರಿಗೆ ಎಲ್ಲರೂ ಕೂಡ ಟ್ವೀಟ್ ಮಾಡ್ತಿದ್ದಾರೆ, ವಿದ್ಯಾರ್ಥಿಗಳು ಕೂಡ ಟ್ವೀಟ್ ಮಾಡ್ತಿದ್ದಾರೆ, ನೀವು ಕೂಡ ಟ್ವೀಟ್ ಮಾಡಿರಿ. ನನ್ನ ಒಂದು ಅನಿಸಿಕೆ ಪ್ರಕಾರ ಒಂದು ವಾರ ತಡೀರಿ, ಯಾರೂ ಅಪ್ಲಿಕೇಶನ್ ಹಾಕಬೇಡ್ರಿ. ಯಾಕಂದರೆ 750 ರೂಪಾಯಿ ಜಾಸ್ತಿ ಆಗುತ್ತೆ. ಅಟ್ಲೀಸ್ಟ್ ಒಂದು 500 ರುಪೀಸ್ ತೊಗೊಂಡ್ರು ಓಕೆ. ಆ್ಯಂಡ್ 750 ರೂಪಾಯಿನ ಕಡಿಮೆ ಮಾಡಿಸುವಂಥ ಅವಶ್ಯಕತೆ ಇದೆ. ಆದ್ದರಿಂದ ಆನ್ಲೈನ್ ಶುಲ್ಕವನ್ನು ಒಂದು ವಾರದ ಮಟ್ಟಿಗಾದರೂ ನೀವು ಯಾರು ಪೇ ಮಾಡಬೇಡ್ರಿ ಗೈಸ್. ಆ್ಯಂಡ್ ಫೈನಲಿ ನೋಟಿಫಿಕೇಷನ್ ಬಂದಿದೆ. ಇನ್ನು ಏನಿದ್ರು ಅದ್ರ ಸಿಲೆಬಸ್ ಏನಿದಾವೋ ಲಾಸ್ಟ್ ವಿಡಿಯೋದೊಳಗೆ ಸಿಲೆಬಸ್ ಕೂಡ ಹೇಳಿದ್ದೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರ್ಯಾರೆಲ್ಲ ಇನ್ನೂ ಜಾಯಿನ್ ಆಗಿಲ್ಲ, Kanamadi KANAMA, okay, NAMADI, KANAMADI IAS and KAS ಅಂತ ಹೇಳಿಬಿಟ್ಟು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಇದೆ. ಈ ಗ್ರೂಪಲ್ಲಿ ಅದರ ಡೀಟೇಲ್ಸ್ ಆ್ಯಂಡ್ ಇವನ್ ಸಿಲೆಬಸ್ನು ಕೂಡ ಹಾಕಿದ್ದೀನಿ. And most of the Group C, ಆಮೇಲೆ ಇವನ್ FDA, SDA ಅವಕ್ಕೆಲ್ಲನೂ ಕೂಡ ಎರಡನೇ ಪೇಪರ್ ಕಮ್ಯುನಿಕೇಷನ್ ಇದೆ, ಒಂದನೇ ಪೇಪರ್ ಮಾತ್ರ GK ಇದೆ. ಆ್ಯಂಡ್ ಗ್ರೂಪ್ ಬಿ ಹುದ್ದೆಗಳಿಗೆ ಎಲ್ಲ ಹುದ್ದೆಗಳಿಗೂ ಕೂಡ ಅವ್ರೇನು ಮಾಡಿದ್ದಾರೆ, ಒಂದು ಸ್ಪೆಸಿಫಿಕ್ ಪೇಪರ್ನ ಇಟ್ಟಿದ್ದಾರೆ, ಇನ್ನೊಂದು GSನ ಇಟ್ಟಿದ್ದಾರೆ. ಇದೇ ಥರ ಪ್ಯಾಟರ್ನ್ ಮುಂದುವರಿತದೆ ಅಂತ ಕೂಡ ಹೇಳಿದ್ದಾರೆ. ಓಕೆ, ಸೊ ಇದೊಂದು ಸಿಹಿ ಸುದ್ದಿ. 700 ಪೋಸ್ಟ್ಗಳು ಅಂದರೆ ಅದು ಸುಲಭ ಅಲ್ಲ. ಇಷ್ಟು ದಿನ ಕಾಲ್ಫಾರ್ಮ್ ಬರ್ತವೆ, ಅಲ್ಲಿ ತನಕ ಓದ್ರಿ ಓದ್ರಿ ಅಂತ ನಾನು ಹೇಳ್ತಾನೆ ಬಂದಿದ್ದೀನಿ. ಬಟ್ ಭಾಳ ಜನದ್ದೇನಿತ್ತು, ಕಾಲ್ಫಾರ್ಮ್ ಆಗಲಿ ಆಮೇಲೆ ಓದ್ತೀವಿ ಅದು ಇದು ಹೇಳ್ತಿದ್ರಿ. ಓಕೆ, ಸೊ ನಿಮಗೆ ಜನವರಿ ಒಳಗೆ ಜನವರಿವರೆಗೂ ಎಕ್ಸಾಮ್ನ ಇವರು ಕಂಡಕ್ಟ್ ಮಾಡ್ಬೋದು. ನಿಮಗೆ 3ರಿಂದ 4 ತಿಂಗಳು ಟೈಮ್ ಸಿಗುತ್ತೆ. ಆ್ಯಂಡ್ ಈ ಒಂದು ಸಮಯವನ್ನು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ ಆ್ಯಂಡ್ ಸರಿಯಾಗಿ ಓದಿ guys. And start your preparation. ಯಾರ್ಯಾರೆಲ್ಲ PC ಮತ್ತು PSIಗೂ ಓದ್ತಿದ್ದೀರಿ, ಆಲ್ರೆಡಿ ಅದಕ್ಕೂ ಕೂಡ ಯಾವ್ಯಾವ ಕಾಲ್ಫಾರ್ಮ್ ಬರ್ತಿದ್ದಾವೆ ಅಂತ ಹೇಳಿ ನಾನು ವಿಡಿಯೋನ ಮಾಡಿದ್ದೀನಿ. And just start your preparation. ಇಷ್ಟೆಲ್ಲ ಪೋಸ್ಟ್ಗಳಿದ್ದಾವೆ, ಈಗಲೂ ಕೂಡ ನೀವು ನಿಮ್ಮ ಸೀರಿಯಸ್ ಆದಂಥ ಪ್ರಿಪ್ರೇಷನ್ ಪ್ರಾರಂಭ ಮಾಡೋದಿಲ್ಲ ಅಂದರೆ and you are going to be definitely pass ಆಗೋದಿಲ್ಲ. ಆ್ಯಂಡ್ ಸೀರಿಯಸ್ ಆಗಿ ಯಾವ್ಯಾವ ಎಕ್ಸಾಮಿಗೆ ಯಾರ್ಯಾರು ಓದ್ತಿದ್ರು ಎಲ್ಲ ಎಕ್ಸಾಮ್ಸ್ಗೂ ಪ್ರಿಪ್ರೇಷನ್ ಶುರು ಮಾಡಿರಿ. ಯಾಕಂದರೆ ಒನ್ ಬೈ ಒನ್ ನೋಟಿಫಿಕೇಶನ್ ಬರ್ತಾವು. ನಾನು ಮೊದಲೇಯಿಂದನೂ ಹೇಳಿದ್ದೀನಿ. ಭಾಳ ಸರ್ತಿ ಏನಾಗುತ್ತಂದ್ರೆ VAO ಕೂಡ ಕರೆಯಾಗತ್ತಾರ, ಅದನ್ನು ಹೇಳ್ತೀನಿ. ಓಕೆ, ಸೊ ಭಾಳ ಸರ್ತಿ ಏನಾಗುತ್ತಂದ್ರೆ ಯಾವ ಎಕ್ಸಾಮ್ ಇಲ್ಲ ಅಂತೇಳಿ ಸ್ಟೂಡೆಂಟ್ಸ್ ಸುಮ್ಕೊಂಡಿರ್ತಾರ, ಒಂದೇ ಸರ್ತಿಗೆ ಎಲ್ಲ ಎಕ್ಸಾಮ್ ಬಿಟ್ಬಿಡ್ತಾರೆ. ಆಮೇಲೆ ಯಾವ ಎಕ್ಸಾಮ್ಗೂ ಸ್ಟೂಡೆಂಟ್ ಪ್ರಿಪೇರ್ ಆಗಿರೋದಿಲ್ಲ. ಒಂದು ಪರ್ಟಿಕ್ಯುಲರ್ ಎಕ್ಸಾಮ್ ನೀವು ಯಾವುದು ಓದ್ತಿದ್ದೀರಾ ಅದಕ್ಕೆ ಪ್ರಿಪ್ರೇಷನ್ ಮಾಡುವಂಥ ಅವಶ್ಯಕತೆ ಇದೆ ಎಲ್ಲರೂ ಕೂಡ. ಆಮೇಲೆ ಈಗ PSI ಓದ್ತಿದ್ರೆ ಪೇಪರ್ 1 ಪೇಪರ್ 2, Group-C ಓದ್ತಿದ್ರೆ ಪೇಪರ್ 1 ಪೇಪರ್ 2. ಓಕೆ, ಎರಡೂ ಪೇಪರ್ಸ್ಗೆ ನೀವು ಪ್ರಿಪ್ರೇಷನ್ನ ಮಾಡಿರಿ, ಆದಷ್ಟು ಬೇಗ ಶುರು ಮಾಡಿರಿ. All the best. And ಇದನ್ನು ಹೇಳಬೇಕಾಗಿತ್ತು, ಒಂದು ವಾರ ತಡೀರಿ, ಏನೂ ಆಗೋದಿಲ್ಲ. ಆ್ಯಂಡ್ ಒಂದು ವಾರದೊಳಗೆ KEAದವರು ರೆಸ್ಪಾಂಡ್ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಆ್ಯಂಡ್ ಸ್ಟೂಡೆಂಟ್ಸ್ಗಳ ದೃಷ್ಟಿಯಿಂದ ಈ ಫೀಸನ್ನು ಕಡಿಮೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡಿ ಪ್ರಯತ್ನ ಮಾಡೋಣ. ನೀವು ಕೂಡ ಟ್ವೀಟ್ ಮಾಡಿರಿ ಟ್ವಿಟರ್ ಒಳಗೆ ಆ್ಯಂಡ್ ಹ್ಯಾಶ್ ಟ್ಯಾಗ್ ಹಾಕ್ರಿ, KEAದವ್ರಿಗೆ ಒಂದು ಮೆಸೇಜನ್ನು ಮುಟ್ಟಿಸಿ ಗೈಸ್. ಸೊ ಇದನ್ನು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. Thank you so much. Bye.